ಸಾವಿರದ ಒಂಬೈನೂರ ತೊಂಬತ್ತೊಂದರ ಪೂಜಾ ಸ್ಥಳಗಳ ಕಾಯ್ದೆ ಜಾರಿಗೆ ಒತ್ತಾಯಿಸಿ sdpi ವತಿಯಿಂದ ಮಂಗಳೂರು ಕ್ಲಾಕ್ ಟವರ್ ಬಳಿ ಪ್ರತಿಭಟನೆ ನಡೆಸಲಾಗಿದೆ. ಒಳನುಸುಳುವಿಕೆ ಮತ್ತು ಅತಿಕ್ರಮಣ ಅಪಾಯಕಾರಿ ಎಂಬ ಘೋಷಣೆಯೊಂದಿಗೆ ನಡೆದಂತಹ ಈ ಪ್ರತಿಭಟನೆಯಲ್ಲಿ ನೂರಾರು sdpi ಕಾರ್ಯಕರ್ತರು ಭಾಗವಹಿಸಿದರು. ಜ್ಞಾನವಾಪಿ ಮಸೀದಿಯನ್ನ ಇನ್ನೊಂದು ಬಾರಿ ಇನ್ನೊಂದು ಬಾಬ್ರಿ ಮಸೀದಿ ಆಗಲು ಬಿಡೋದಿಲ್ಲ ಎಂಬ ಪ್ಲೇ ಕಾರ್ಡ್ ಹಿಡಿದು ಮಹಿಳೆಯರು ಕೂಡ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ರು. ದೇಶದಲ್ಲಿ ಹಲವು ಮಸೀದಿಗಳ ಮೇಲೆ ಹಿಂದೂ ಸಂಘಟನೆ ಕಣ್ಣಿಟ್ಟಿದ್ದು, ದೇವಸ್ಥಾನದ ಹೆಸರಿನಲ್ಲಿ ಮಸೀದಿ ಒಡೆಯುವಂತಹ ಕೆಲಸಕ್ಕೆ ಸಂಚು ರೂಪಿಸಿದೆ ಎಂದು ಆರೋಪಿಸಿದ್ದಾರೆ. ನಿರಂತರವಾಗಿ ನಡೀತಾ ಇರುವಂತಹ ಇಂತಹ ದಾಳಿಯನ್ನು ಎದುರಿಸಲು ಸಾವಿರದ ಒಂಬೈನೂರ ತೊಂಬತ್ತೊಂದರ ಪೂಜಾ ಸ್ಥಳಗಳ ಕಾಯ್ದೆ ಜಾರಿಗೆ ತರಬೇಕು ಎಂದು ಪ್ರತಿಭಟನಾಕಾರರು ಒತ್ತಾಯಿಸಿದ್ದಾರೆ. sdpi ರಾಜ್ಯಾಧ್ಯಕ್ಷರಾದ ಅಬ್ದುಲ್ ಮಜೀದ್ ಮೈಸೂರು ಹಾಗೂ ರಾಷ್ಟ್ರೀಯ ಕಾರ್ಯದರ್ಶಿಗಳಾದ ರಿಯಾಜ್ ಫರಂಗಿಪೇಟೆಯವರು ಪ್ರತಿಭಟನಾ ಸಭೆಯಲ್ಲಿ ತಮ್ಮ ಅನಿಸಿಕೆ ಹಂಚಿಕೊಂಡಿದ್ದಾರೆ.
ನೌರಿನ್ ಆಲಂಪಾಡಿ ತಮ್ಮನ್ನು ಕೂಡ ಆತ್ಮೀಯವಾಗಿ ವೇದಿಕೆಗೆ ಆಹ್ವಾನಿಸುತ್ತಾ, ಅಧ್ಯಕ್ಷರಾದಂತಹ ಅನ್ವರ್ ಸಾದತ್ ಬಜತ್ತೂರ್ ತಮ್ಮನ್ನು ಅತ್ಯಂತ ಗೌರವಪೂರ್ವಕವಾಗಿ ಪೋಡಿಯಂಗೆ ಆಹ್ವಾನ.
ಒಂದು ಭಾಗ ಟ್ರಸ್ಟ್ನವರಿಗೆ, ಒಂದು ಭಾಗ ಮುಸಲ್ಮಾನರಿಗೆ. ಈ ದೇಶದಲ್ಲಿ ಆಡಳಿತ ಮಾಡ್ತಾ ಇರ್ತಕ್ಕಂತಹ ಈ ಸಂಘ ಪರಿವಾರ ಹಿನ್ನೆಲೆಯ ಬಿಜೆಪಿ ಸರ್ಕಾರ ಇವತ್ತು ಏನು ಮಾಡ್ತಾ ಇದೆ ಅಂತ ಹೇಳಿದ್ರೆ, ಒಂದೊಂದು ಮಸೀದಿಗಳಲ್ಲಿ ಅವರು ಮಂದಿರಗಳನ್ನು ಹುಡುಕ್ತಾ ಇದ್ದಾರೆ. ಹೇಗೆ ಅಂತ ಹೇಳಿದ್ರೆ, ಮಸೀದಿಗಳಲ್ಲಿ ಮಂದಿರ ಇತ್ತು ಅಂತ ಹೇಳುವಂತಹ ಸುಳ್ಳು ಅಪಪ್ರಚಾರಗಳನ್ನು ಸೃಷ್ಟಿ ಮಾಡಿಕೊಂಡು ಅದರ ಮೂಲಕ ನ್ಯಾಯಾಲಯಕ್ಕೆ ದೂರು ಕೊಟ್ಟುಕೊಂಡು ಅಥವಾ ಸಾಮಾಜಿಕವಾಗಿ ಮಾಧ್ಯಮಗಳ ಮೂಲಕ ಸುಳ್ಳು ಪ್ರಚಾರಗಳನ್ನು ಮಾಡಿಕೊಂಡು ಜನರಲ್ಲಿ ಒಂದು ಜನರನ್ನು ದಿಕ್ಕು ತಪ್ಪಿಸುವಂತಹ ಕೆಲಸ ಮಾಡಿಕೊಂಡು ಅದರಲ್ಲಿ ಅಲ್ಲಿ ಮಂದಿರ ಇತ್ತು, ಆ ನಂತರ ಅಲ್ಲಿ ಮಸೀದಿಯಾಗಿದೆ ಅಂತ ಹೇಳುವಂತಹ ಒಂದು ವ್ಯಾಪಕ ಅಪಪ್ರಚಾರದ ಮೂಲಕ ಈ ದೇಶದಲ್ಲಿ ಒಂದು ವಿಭಜನೆಯ ರಾಜಕೀಯವನ್ನು ಮಾಡಿಕೊಂಡು ಬರ್ತಾ ಇದ್ದು, ನ್ಯಾಯಾಲಯ ಕೊಡಬೇಕಾದಂತಹ ನ್ಯಾಯಸಮ್ಮತವಾದಂತಹ ನ್ಯಾಯ ಅಲ್ಲ ಅಂತ ಹೇಳುವಂಥದ್ದು Social Democratic Party of India ಸೇರಿದಂತೆ ಬಹುತೇಕ ಜಾತ್ಯತೀತರು, ಪ್ರಗತಿಪರರು ಅವತ್ತು ಹೇಳಿದ್ರು, ಇವತ್ತು ಕೂಡ ಅದನ್ನೇ ಹೇಳುವಂಥದ್ದು. ಸುಪ್ರೀಂ ಕೋರ್ಟಿನಲ್ಲಿ ತೀರ್ಪು ಕೊಟ್ಟಂತಹ ಆ ನ್ಯಾಯಾಧೀಶರುಗಳು ಆ ಬಳಿಕ ನಿವೃತ್ತಿಯಾದ ಬಳಿಕ ಅವರು ಬಿಜೆಪಿ ಸರ್ಕಾರ ಕೊಟ್ಟಂತಹ ಯಾವ ಉನ್ನತ ಹುದ್ದೆಯಲ್ಲಿ ಈಗ ಇದ್ದಾರೆ ಅಂತ ಹೇಳುವಂಥದ್ದು ಇವತ್ತು ಇತಿಹಾಸ ಎಲ್ರಿಗೂ ಗೊತ್ತಿರುವಂತಹ ಸತ್ಯ. ಅಂದ್ರೆ ಇಲ್ಲಿ ನಮಗೆ ನಮಗೆ ಭರವಸೆ ಇರುವಂತದ್ದು ಈ ದೇಶದಲ್ಲಿ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ. ಇಲ್ಲಿ ನಮಗೆ ಭರವಸೆ ಇರುವಂತದ್ದು ಈ ದೇಶದ ನ್ಯಾಯಾಂಗದ ಮೇಲೆ. ಆದರೆ ಇಲ್ಲಿನ ನ್ಯಾಯಾಂಗಗಳು ಕೂಡ ಅನ್ಯಾಯವಾಗಿ ಒಂದು ಧರ್ಮಕ್ಕೆ ಬೇಕಾಗಿ ಅಥವಾ ಒಂದು ಸಂಘ ಪರಿವಾರದ ಹಿತಾಸಕ್ತಿಯನ್ನು ಕಾಪಾಡುವಂತಹ ಉದ್ದೇಶದಿಂದ ಆ ತೀರ್ಪು ಕೊಡುವುದು ಅಂತಾದ್ರೆ ನಾವು ಯಾರಲ್ಲಿ ಹೋಗ್ಬೇಕು ಸ್ವಾಮಿ ನ್ಯಾಯ ಕೇಳಲಿಕ್ಕೆ?